ಹಾಯ್, ನಮಸ್ತೆ ಎಲ್ರಿಗೂ. Welcome to Anu Kannada channel. ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ವಿಡಿಯೋ ಅಪ್ಲೋಡ್ ಮಾಡೋದು ತುಂಬ ಲೇಟ್ ಆಯಿತು, ಯಾಕೆಂದರೆ ನನ್ನ ಮಗಂಗೆ ಸ್ವಲ್ಪ ಹುಷಾರಿರಲಿಲ್ಲ. ಸೊ ಅದಕ್ಕೋಸ್ಕರ ಲೇಟಾಗಿದೆ. ಹಬ್ಬದ ದಿನ ಪುಟ್ಟ ಶಿವಲಿಂಗನ ರಂಗೋಲಿ ಮಾಡಿದ್ದೀನಿ. ಹೇಗಿದೆ? ಚೆನ್ನಾಗಿದ್ದರೆ ಲೈಕ್ ಮಾಡಿ. ಅದಾದಮೇಲೆ ಪೂಜೆ ಎಲ್ಲ ಮುಗಿಸ್ಕೊಂಡು ದೇವ್ರಿಗೆ ಎಲ್ಲ ಪ್ರಾರ್ಥನೆ ಮಾಡಿಕೊಂಡು ಪೂಜೆ ಎಲ್ಲ ಆಯಿತು. ನೆಕ್ಸ್ಟ್ ಅದಾದಮೇಲೆ ನನ್ನ ಮಗಂಗೆ ದೋಸೆ ಹಾಕ್ಕೊಟ್ಟೆ. ಮಿಕ್ಕಿ ಮೌಸ್ ದೋಸೆನೇ ಬೇಕು ಅಂತ ಹೇಳ್ತಾ ಇದ್ದ. ದೋಸೆನಲ್ಲಿ ಮಿಕ್ಕಿ ಮೌಸ್ ಮಾಡೋಣ ಅಂತ ಟ್ರೈ ಮಾಡಿದೆ. ಪರವಾಗಿಲ್ಲ, ಚೆನ್ನಾಗೇ ಬಂತು. ನೀವು ಒಂದ್ಸತಿ ಟ್ರೈ ಮಾಡಿ ನೋಡಿ, ಚೆನ್ನಾಗಿ ಅನಿಸುತ್ತೆ. ಇಷ್ಟಪಟ್ಟು ತಿಂತಾರೆ ಮಕ್ಳಿಗೆ. ಏನಾದರೂ ಆ್ಯಕ್ಟಿವಾಗಿ ಒಂಥರ ಡಿಫ್ರೆಂಟಾಗಿ ಮಾಡಿಕೊಟ್ರೆ ಅದು ತುಂಬ ಇಷ್ಟ ಆಗುತ್ತೆ. ಒಂದು ಸ್ವಲ್ಪ ಒಂದೆರಡು ತುತ್ತು ಜಾಸ್ತಿನೇ ತಿನ್ಕೊತಾರೆ ಅವಾಗ. ಅದಕ್ಕೆ ಆ ದ್ರಾಕ್ಷಿ ಇತ್ತಲ್ಲ ಮನೇಲಿ, ಸೊ ಅದನ್ನೇ ಕಟ್ ಮಾಡ್ಕೊಂಬಿಟ್ಟು ಅದರಲ್ಲೇ ಎರಡು ಕಣ್ಣು ಬಾಯಿ ಮಾಡ್ಕೊಂಡು ಇಟ್ಟಿದ್ದೀನಿ. ಹೇಗಿದೆ? ಚೆನ್ನಾಗಿದೆ ಅಲ್ವಾ? ಶಿವರಾತ್ರಿ ಹಬ್ಬದ ದಿವಸ ನಾರ್ಮಲಾಗೆಲ್ಲ ಉಪವಾಸ ಇರ್ತಾರೆ. ಸಾಯಂಕಾಲದ ಹೊತ್ತು ಏನಾದರೂ ಊಟ ಮಾಡ್ಕೊತಾರೆ. ಬಟ್ ನಾನು ಉಪವಾಸ ಇರಲಿಲ್ಲ, ಯಾಕೆಂದರೆ ಪಾಪು ಇದೆ, ಫೀಡ್ ಮಾಡೋದರಿಂದ ಉಪವಾಸ ಇರೋಕ್ಕಾಗಲಿಲ್ಲ. ಸೊ ನಮ್ಮ ಹಸ್ಬೆಂಡು ಉಪವಾಸ ಇದ್ದರು. ಅದಕ್ಕೆ ಸಾಯಂಕಾಲ ಒಂದೊಂದು ಸತಿ ಸ್ನಾನ ಮಾಡಿಕೊಂಡು ಮತ್ತೆ ಪೂಜೆ ಮಾಡಿ ಸ್ಟಾರ್ಟ್ ಮಾಡಿದರು. ದೇವ್ರಿಗೆ ನೈವೇದ್ಯ ಮಾಡೋಣ ಅಂತ ಅವಲಕ್ಕಿ ನೆನೆಸ್ಕೊಂಡಿದ್ದೆ. ಅದಕ್ಕೆ ಬಾಳೆಹಣ್ಣು, ದ್ರಾಕ್ಷಿ, ಆರೆಂಜ್, ಆಪಲ್ ಮತ್ತು ಅದಕ್ಕೆ ಸ್ವಲ್ಪ ಒಣ ದ್ರಾಕ್ಷಿ ಮತ್ತು ಗೋಡಂಬಿ, ಹನಿ ಹಾಕ್ಕೊಂಡ್ಬಿಟ್ಟು ಸ್ವಲ್ಪ ಬೆಲ್ಲದ ಪುಡಿ ಹಾಕ್ಕೊಂಡ್ಬಿಟ್ಟು ಮಿಕ್ಸ್ ಮಾಡಿಕೊಂಡ್ರೆ ಆಗೋಯ್ತು. ಸಾಯಂಕಾಲ ಒಂದು ಸತಿ ದೇವರಿಗೆ ಪೂಜೆ ಮಾಡಿ ನೈವೇದ್ಯ ಮಾಡಿಬಿಟ್ಟು, ನಮ್ಮ ಕಡೆ ಎಲ್ಲ ಸಾಯಂಕಾಲ ಒಂದು ಸತಿ ದೇವಸ್ಥಾನಕ್ಕೆ ಹೋಗಿ ಬರ್ತಾರೆ. ಅದಾದಮೇಲೆ ನಾವು ದೇವಸ್ಥಾನಕ್ಕೆ ಹೋಗಿದ್ವಿ. ಅಲ್ಲೆಲ್ಲ ಇನ್ನೂ ಅಭಿಷೇಕ ಮಾಡ್ತಾಯಿದ್ರು. ಸೊ ಹಂಗೆ ನಮಸ್ಕಾರ ಮಾಡಿಕೊಂಡು ಅಲ್ಲಿ ಪೂಜೆ ಬೇರೆ ಕಡೆ ಪೂಜೆ ಮುಗಿಸ್ಕೊಂಡು ಪ್ರಸಾದ ಕೊಟ್ಟಿದ್ದರು. ನಾನು, ನನ್ನ ಮಗಳು ಮತ್ತು ನನ್ನ ಮಗ ಎಲ್ಲ ಕುತ್ಕೊಂಡು ತಿನ್ಕೊಂಡು, ಅವಳು ಇವಾಗ ಇವಾಗ ಸ್ವಲ್ಪ ಸ್ವಲ್ಪ ಅವಳೇ ತಿನ್ನೋದು ಕಲ್ತ್ಕೊತಾ ಇದ್ದಾಳೆ. ನಾವು ತಿನ್ಸೋಕೆ ಹೋದರೂ ತಿನ್ನಲ್ಲ. ಅದಾದಮೇಲೆ ಅಲ್ಲಿ ಪಾರ್ಕ್ ಇತ್ತು. ಸೊ ಆಟ ಆಡಬೇಕು ಅಂತ ಹೇಳ್ದೆ ಯಶ್ವಿಕು. ಹಂಗೆ ಅವನು ಕರ್ಕೊಂಡು ಹೋಗ್ಬಿಟ್ಟು ಅಲ್ಲೊಂದು ಎರಡು ಮೂರು ಗೇಮ್ಸ್ ಎಲ್ಲ ಆಟ ಆಡ್ಕೊಂಡ. ಒಂಥರ ಮಕ್ಳಿಗೆ ಎಲ್ಲಾನ ಹೋದರೆ ಅದು ಆಟ ಆಡೋ ಇಂಟ್ರೆಸ್ಟ್ ಇದ್ದೇ ಇರುತ್ತಲ್ಲ, ಅದು ಕರ್ಕೊಂಡೋಗಿ ಆಟ ಆಡ್ಸ್ಕೊಂಬಂದರೆ ಅವ್ರಿಗೆ ಸಮಾಧಾನ ಆಗೋದು. ಅಂದರೆ ನಮ್ಮ ಕಡೆ ಎಲ್ಲ ಹಬ್ಬದ ದಿವಸ ಅವಲಕ್ಕಿ, ಮಂಡಕ್ಕಿ ಮತ್ತು ಹಣ್ಣು ಈ ಥರ ತಿಂದ್ಕೊಂಡು ಇದರಲ್ಲೇ ಇದು ಮಾಡಿಬಿಡ್ತಾರೆ. ಸೊ ಅದಕ್ಕೆ ನಾನು ಮನೇಲಿ ಮಂಡಕ್ಕಿ ಅಂತ, ತೊಯ್ಸಿ ಮಂಡಕ್ಕಿ ಅಂತಾರೆ ದಾವಣಗೆರೆ ಸೈಡು, ಬಟ್ ಈ ಕಡೆ ಸೈಡೆಲ್ಲ ಪುರಿ ಉಸ್ಲಿ ಅಂತ ಹೇಳ್ತಾರೆ, ಅದನ್ನೇ ಮಾಡಿದ್ದೆ. ನಮ್ಮ ಮನೆಯಲ್ಲಿ ಶಿವರಾತ್ರಿ ಹಬ್ಬ ಇದೇ ಥರ ಆಗಿದ್ದು. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಎಲ್ಲರೂ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.